ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ಈಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. पंचपरमेष्टि भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ. ಹಿಂದಿನ ಸೂತ್ರದಲ್ಲಿ ಏಳು ಕ್ಷೇತ್ರಗಳ ವಿಭಾಗ ಮಾಡುವ ಆರು ಪರ್ವತಗಳ ವರ್ಣನೆಯನ್ನು ಮಾಡಲಾಗಿತ್ತು ಮತ್ತು ಅದರ ಬಣ್ಣಗಳನ್ನು ಹೇಳಲಾಗಿತ್ತು. ಈಗ ಮುಂದುವರೆದ ಭಾಗ ಅಧ್ಯಾಯ ಮೂರು ಹದಿನಾಲ್ಕನೇ ಸೂತ್ರ. ಈ ಸೂತ್ರದಲ್ಲಿ ಪರ್ವತಗಳಲ್ಲಿರುವ ಸರೋವರಗಳ ವರ್ಣನೆಯನ್ನು ಮಾಡುತ್ತಾರೆ. ಪದ್ಮ, ಮಹಾಪದ್ಮ, ತಿಂಗಿಂಚ, ಕೇಸರಿ, ಮಹಾಪುಂಡರಿಕ, ಪುಂಡರಿಕಾ ಹೃದಾಸ್ತೇಷಾಮುಪರಿ. ಅರ್ಥ, ಈ ಹಿಂದಿನ ಸೂತ್ರದಲ್ಲಿ ಹೇಳಿದ ಪರ್ವತಗಳ ಮೇಲೆ ಪದ್ಮ, ಮಹಾಪದ್ಮ, ತಿಂಗಿಂಚ, ಕೇಸರಿ, ಮಹಾಪುಂಡರಿಕ ಮತ್ತು ಪುಂಡರಿಕ ಎಂಬ ಹೆಸರಿನ ಸರೋವರಗಳು ಇವೆ. ಅಂದರೆ ಹಿಮವನ್ ಮೇಲೆ ಪದ್ಮ, ಮಹಾಹಿಮವನ್ ಮೇಲೆ ಮಹಾಪದ್ಮ, ನಿಷಧದ ಮೇಲೆ ತಿಂಗಿಂಚ, ನೀಲದ ಮೇಲೆ ಕೇಸರಿ, ರುಕ್ಮಿಯ ಮೇಲೆ ಮಹಾಪುಂಡರಿಕ ಮತ್ತು ಶಿಖರಿಯ ಮೇಲೆ ಪುಂಡರಿಕ ಎಂಬ ಸರೋವರಗಳು ಇವೆ. ಇನ್ನು ಮುಂದಿನ ಸೂತ್ರದಲ್ಲಿ ಈ ಸರೋವರಗಳ ವಿಸ್ತಾರವನ್ನು ತಿಳಿಸುತ್ತಾರೆ. ಸೂತ್ರ ಹದಿನೈದು. ಪ್ರಥಮಾಹ ಯೋಜನಾ ಸಹಸ್ರ ಆಯಾಮಾಹ ತತ್ ಅರ್ಧ ವಿಷ್ಕಂಭೋ ಹೃದಾಹ.
ಅರ್ಥ, ಮೊದಲನೆಯ ಪದ್ಮ ಹೆಸರಿನ ಸರೋವರವು ಪೂರ್ವ ಪಶ್ಚಿಮವಾಗಿ ಒಂದು ಸಾವಿರ ಯೋಜನ ಉದ್ದ ಮತ್ತು ಉತ್ತರ ದಕ್ಷಿಣವಾಗಿ ಐದು ನೂರು ಯೋಜನ ಅಗಲವಾಗಿದೆ. ಈಗ ಅವುಗಳ ಆಳವನ್ನು ತಿಳಿಸುತ್ತಾರೆ. ಸೂತ್ರ ಹದಿನಾರು. ದಶಯೋಜನ ಅವಗಾಹಾಹ. ಅರ್ಥ, ಪದ್ಮ ಸರೋವರಗಳ ಆಳ ಹತ್ತು ಯೋಜನವಿರುತ್ತದೆ. ಮುಂದಿನ ಸೂತ್ರದಲ್ಲಿ ಇದರ ವಿಶೇಷ ವರ್ಣನೆಯನ್ನು ಮಾಡುತ್ತಾರೆ. ಸೂತ್ರ ಹದಿನೇಳು. ತನ್ಮಧ್ಯೆ ಯೋಜನಂ ಪುಷ್ಕರಂ. ಅರ್ಥಾತ್ ಆ ಪದ್ಮ ಸರೋವರದಲ್ಲಿ ಒಂದು ಯೋಜನ ಉದ್ದ ಅಗಲವಿರುವ ಕಮಲವಿದೆ. ಈ ಕಮಲ ವನಸ್ಪತಿಕಾಯ ಅಲ್ಲ, ಆದರೆ ಕಮಲದ ಆಕಾರ ಪೃಥ್ವಿವಿರುತ್ತದೆ. ಆ ಕಮಲಾಕಾರದ ಪೃಥ್ವಿಯ ಮಧ್ಯದಲ್ಲಿ ಎರಡು ಕೂಸು ವಿಸ್ತಾರದ ಕರ್ಣಿಕೆಯಿದ್ದು ಅದರ ನಾಲ್ಕೂ ಕಡೆ ಒಂದೊಂದು ಕೂಸು ವಿಸ್ತಾರದ ದಳಗಳಿವೆ. ಇದರಿಂದ ಅದರ ಉದ್ದ ಮತ್ತು ಅಗಲ ಒಂದು ಯೋಜನ ಇರುತ್ತದೆ. ಮುಂದಿನ ಸೂತ್ರದಲ್ಲಿ ಸರೋವರ ಮತ್ತು ಕಮಲಗಳ ವಿಸ್ತಾರವನ್ನು ತಿಳಿಸುತ್ತಾರೆ. ಸೂತ್ರ ಹದಿನೆಂಟು. ತದು ದ್ವಿಗುಣಾದಿಗುಣಾ ಹೃದಾಹ ಪುಷ್ಕರಾಣಿಚ್ಚ. ಅರ್ಥ, ಮುಂದಿನ ಸರೋವರ ಮತ್ತು ಕಮಲಗಳು ಮೊದಲನೆಯ ಸರೋವರ ಮತ್ತು ಕಮಲಗಳಿಗಿಂತ ದ್ವಿಗುಣ ಪರಿಣಾಮ ಹೊಂದಿರುತ್ತವೆ. ಅಂದರೆ ಪದ್ಮ ಸರೋವರದ ಎರಡು ಪಟ್ಟು ಮಹಾಪದ್ಮ ಸರೋವರ ಇರುತ್ತದೆ. ಮಹಾಪದ್ಮಕ್ಕಿಂತ ಎರಡು ಪಟ್ಟು ತಿಂಗಿಂಚ ಸರೋವರ ಇರುತ್ತದೆ. ಸರೋವರಗಳ ಮೇಲೆ ಇರುವ ಕಮಲಗಳು ದ್ವಿಗುಣ ದ್ವಿಗುಣ ಪರಿಣಾಮವನ್ನು ಹೊಂದಿರುತ್ತವೆ. ಈಗ ಆ ಕಮಲಗಳ ಮೇಲೆ ವಾಸಿಸುವ ದೇವಿಯರ ವರ್ಣನೆಯನ್ನು ಈ ಸೂತ್ರದಲ್ಲಿ ಹೇಳುತ್ತಾರೆ.
ಸೂತ್ರ ಹತ್ತೊಂಬತ್ತು. ತನ್ನಿವಾಸನ್ಯೋ ದೇವ್ಯಾಃ ಶ್ರೀ ದ್ರಿ ಧೃತಿ ಕೀರ್ತಿ ಬುದ್ಧಿ ಲಕ್ಷ್ಮ್ಯಾಃ ಪಲ್ಯೋಪಮಾಸ್ಥಿತಾಯಾಃ ಸಸಾಮಾಯಿಕ ಪರಿಷಾತ್ಕಾರಃ. ಅರ್ಥ, ಆ ಕಮಲಗಳ ಕರ್ಣಿಕೆಯ ಮೇಲೆ ರಚಿಸಿರುವ ಮಹಲುಗಳಲ್ಲಿ ವಾಸಿಸುವ ಶ್ರೀ, ದ್ರಿ, ಧೃತಿ, ಕೀರ್ತಿ, ಬುದ್ಧಿ ಮತ್ತು ಲಕ್ಷ್ಮಿ ಎಂಬ ಹೆಸರಿನ ಆರು ಜನ ದೇವಿಯರಿದ್ದು ಅವರ ಆಯು ಒಂದು ಪಲ್ಯ ಇರುತ್ತದೆ ಮತ್ತು ಅವರು ಸಾಮಾಯಿಕ ಮತ್ತು ಪಾರಿಷಾದ್ ಜಾತಿಯ ದೇವತೆಗಳ ಜೊತೆ ಇರುತ್ತಾರೆ. ಅರ್ಥಾತ್ ದೊಡ್ಡ ಕಮಲದ ಆ ಕಡೆ ಈ ಕಡೆ ಇರುವ ಕಮಲಾಕಾರದ ದ್ವೀಪದ ಮೇಲೆ ನಿರ್ಮಿಸಿರುವ ಮನೆಯಲ್ಲಿ ಸಾಮಾಯಿಕ ಮತ್ತು ಪಾರಿಷಾದ್ ಜಾತಿಯ ದೇವತೆಗಳು ವಾಸಿಸುತ್ತಾರೆ. ನಾವು ಹತ್ತನೇ ಸೂತ್ರದಲ್ಲಿ ಏಳು ಕ್ಷೇತ್ರಗಳನ್ನು ತಿಳಿದೆವು. ಈಗ ಆ ಕ್ಷೇತ್ರದಲ್ಲಿ ಹರಿಯುವ ನದಿಗಳ ವಿಷಯವನ್ನು ಈಗ ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ ಇಪ್ಪತ್ತು. ಗಂಗಾ ಸಿಂಧು ರೋಹಿತ್ ರೋಹಿತಾಸ್ಯ ಹರಿತ್ ಹರಿಕಾಂತ ಸೀತಾ ಸೀತೋದ ನಾರಿ ನರಕಾಂತ ಸುವರ್ಣ ರೂಪ್ಯಕೂಲ ರಕ್ತ ರಕ್ತೋದಾಹ ತದ್ ಮಧ್ಯಾಗಾಹ. ಅರ್ಥ, ಈ ಹಿಂದೆ ಹತ್ತನೇ ಸೂತ್ರದಲ್ಲಿ ಹೇಳಿದ ಭರತಾದಿ ಕ್ಷೇತ್ರಗಳಲ್ಲಿ, ಅಂದರೆ ಗಂಗಾ ಸಿಂಧು ಭರತ ಕ್ಷೇತ್ರದಲ್ಲಿ, ರೋಹಿತ ರೋಹಿತಾಸ್ಯ ಹೈಮಾವತ ಕ್ಷೇತ್ರದಲ್ಲಿ, ಹರಿ ಹರಿಕಾಂತ ಹರಿಕ್ಷೇತ್ರದಲ್ಲಿ, ಸೀತಾ ಸೀತೋದ ವಿದೇಹ ಕ್ಷೇತ್ರದಲ್ಲಿ, ನಾರಿ ನರಕಾಂತ ರಮ್ಯಕ ಕ್ಷೇತ್ರದಲ್ಲಿ, ಸುವರ್ಣ ಕೂಲ ರೂಪಕೂಲ ಹೈರಣ್ಯವತ ಕ್ಷೇತ್ರದಲ್ಲಿ ಮತ್ತು ರಕ್ತ ರಕ್ತೋದ ಐರಾವತ ಕ್ಷೇತ್ರದಲ್ಲಿ, ಈ ಪ್ರಕಾರ ಏಳು ಕ್ಷೇತ್ರಗಳ ಮಧ್ಯದಲ್ಲಿ ಹದಿನಾಲ್ಕು ನದಿಗಳು ಹರಿಯುತ್ತವೆ.
ಈಗ ಈ ಹದಿನಾಲ್ಕು ನದಿಗಳಲ್ಲಿ ಪೂರ್ವದ ಕಡೆಗೆ ಹರಿಯುವ ನದಿಗಳ ಹೆಸರನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಒಂದು, ದ್ವಯೋಹು ದ್ವಯೋಹು ಪೂರ್ವಾಹ ಪೂರ್ವಗಾಹ. ಅರ್ಥ, ಕ್ರಮದಿಂದ ಒಂದೊಂದು ಕ್ಷೇತ್ರದಲ್ಲಿ ಎರಡೆರಡು ನದಿಗಳು ಹರಿಯುತ್ತವೆ ಮತ್ತು ಆ ಎರಡೆರಡು ನದಿಗಳಲ್ಲಿ ಮೊದಲನೆಯ ನದಿ ಪೂರ್ವ ಸಮುದ್ರವನ್ನು ಸೇರುತ್ತದೆ. ಅರ್ಥಾತ್ ಗಂಗಾ, ರೋಹಿತ್, ಹರಿತ್, ಸೀತಾ, ನಾರಿ, ಸುವರ್ಣಕೂಲ ಮತ್ತು ರಕ್ತ ಈ ಏಳು ನದಿಗಳು ಪೂರ್ವ ಸಮುದ್ರವನ್ನು ಸೇರುತ್ತವೆ. ಇನ್ನು ಮುಂದಿನ ಸೂತ್ರದಲ್ಲಿ ಪಶ್ಚಿಮದ ಕಡೆಗೆ ಹರಿಯುವ ನದಿಗಳ ಹೆಸರನ್ನು ಹೇಳುತ್ತಾರೆ. ಸೂತ್ರ ಇಪ್ಪತ್ತೆರಡು, ಶೇಷಾಸ್ತ್ವಪರಗಾಹ. ಅರ್ಥ, ಎರಡೆರಡು ನದಿಗಳಲ್ಲಿ ಎರಡನೆಯ ನದಿಗಳು ಪಶ್ಚಿಮ ಸಮುದ್ರವನ್ನು ಹರಿದು ಸೇರುತ್ತವೆ. ಅರ್ಥಾತ್ ಸಿಂಧು, ರೋಹಿತಾಸ್ಯ, ಹರಿಕಾಂತ, ಸೀತೋದ, ನರಕಾಂತ, ರೂಪ್ಯಕೂಲ ಮತ್ತು ರಕ್ತೋದ ಈ ಏಳು ನದಿಗಳು ಪಶ್ಚಿಮ ಸಮುದ್ರವನ್ನು ಹೋಗಿ ಸೇರುತ್ತವೆ. ಆರು ಸರೋವರಗಳಿಂದ ಹದಿನಾಲ್ಕು ನದಿಗಳು ಹೊರಡುತ್ತವೆ. ಅವುಗಳಲ್ಲಿ ಮೊದಲನೆಯ ಪದ್ಮ ಸರೋವರ ಮತ್ತು ಆರನೆಯ ಪುಂಡರೀಕ ಸರೋವರದಿಂದ ಮೂರು ಮೂರು ನದಿಗಳು ಹೊರಡುತ್ತವೆ ಮತ್ತು ಉಳಿದ ನಾಲ್ಕು ಸರೋವರಗಳಿಂದ ಎರಡೆರಡು ನದಿಗಳು ಹೊರಡುತ್ತವೆ. ಆದ್ದರಿಂದ ಪದ್ಮ ಸರೋವರದ ಪೂರ್ವ ದ್ವಾರದಿಂದ ಗಂಗಾ ನದಿ, ಪಶ್ಚಿಮ ದ್ವಾರದಿಂದ ಸಿಂಧೂ ನದಿ ಮತ್ತು ಉತ್ತರ ದ್ವಾರದಿಂದ ರೋಹಿತಾಸ್ಯ ನದಿ ಹೊರಡುತ್ತವೆ. ಎರಡನೆಯ ಮಹಾಪದ್ಮ ಸರೋವರದ ದಕ್ಷಿಣ ದ್ವಾರದಿಂದ ರೋಹಿತ್ ಮತ್ತು ಉತ್ತರ ದ್ವಾರದಿಂದ ಹರಿಕಾಂತ ನದಿ ಹೊರಡುತ್ತವೆ.
ಮೂರನೆಯ ತಿಂಗಿಂಚ ಸರೋವರದ ದಕ್ಷಿಣ ದ್ವಾರದಿಂದ ಹರಿತ್ ಮತ್ತು ಉತ್ತರ ದ್ವಾರದಿಂದ ಸೀತೋದ ನದಿಗಳು ಹೊರಡುತ್ತವೆ. ನಾಲ್ಕನೆಯ ಕೇಸರಿ ಸರೋವರದ ದಕ್ಷಿಣ ದ್ವಾರದಿಂದ ಸೀತಾ ಮತ್ತು ಉತ್ತರ ದ್ವಾರದಿಂದ ನರಕಾಂತ ನದಿಗಳು ಹೊರಡುತ್ತವೆ. ಐದನೆಯ ಮಹಾಪುಂಡರಿಕ ನದಿಯ ದಕ್ಷಿಣ ದ್ವಾರದಿಂದ ಸುವರ್ಣಕೂಲ, ಪೂರ್ವದ್ವಾರದಿಂದ ರಕ್ತ ಮತ್ತು ಪಶ್ಚಿಮ ದ್ವಾರದಿಂದ ರಕ್ತೋದ ನದಿಯು ಹೊರಡುತ್ತವೆ. ಇನ್ನು ಮುಂದಿನ ಸೂತ್ರದಲ್ಲಿ ಈ ನದಿಗಳ ಪರಿವಾರವನ್ನು ತಿಳಿಸುತ್ತಾರೆ. ಸೂತ್ರ ಇಪ್ಪತ್ತ ಮೂರು. ಚತುರ್ದಶ ನದಿ ಸಹಸ್ರ ಪರಿವೃತ ಗಂಗಾ ಸಿಂಧ್ವಾದಯೋ ನಾದ್ಯಾಹ. ಅರ್ಥ, ಗಂಗಾ ಮತ್ತು ಸಿಂಧೂ ನದಿಗಳು ಹದಿನಾಲ್ಕು ಹದಿನಾಲ್ಕು ಸಾವಿರ ಪರಿವಾರ ನದಿಗಳಿಂದ ಸುತ್ತುವರಿಯಲ್ಪಟ್ಟಿವೆ. ಈ ಸೂತ್ರದಲ್ಲಿ ನದಿ ಶಬ್ದವು ಈ ಪರಿವಾರವು ಮುಂದೆ ಮುಂದೆ ದ್ವಿಗುಣ ದ್ವಿಗುಣವಾಗುತ್ತಾ ಹೋಗುವುದನ್ನು ತಿಳಿಸುತ್ತದೆ. ಆದ್ದರಿಂದ ರೋಹಿತ್ ಮತ್ತು ರೋಹಿತಾಸ್ಯಗಳ ಪರಿವಾರ ನದಿಗಳು ಇಪ್ಪತ್ತ ಎಂಟು ಇಪ್ಪತ್ತ ಎಂಟು ಸಾವಿರ ಇರುತ್ತವೆ. ಹರಿತ್ ಮತ್ತು ಹರಿಕಾಂತಗಳ ಪರಿವಾರ ನದಿಗಳು ಐವತ್ತೆರಡು ಐವತ್ತೆರಡು ಸಾವಿರ ಇವೆ. ಸೀತಾ ಸೀತೋದ ನದಿಗಳ ಪರಿವಾರ ನದಿಗಳ ಸಂಖ್ಯೆ ತಲಾ ಒಂದು ಲಕ್ಷ ಹನ್ನೆರಡು ಸಾವಿರ ಇವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭರತಕ್ಷೇತ್ರದ ವಿಸ್ತಾರವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.